ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Welcome to my YouTube channel. ನನ್ನ ಕತೆ ನಿಮ್ಮ ಜೊತೆ, ನಾನು ನಿಮ್ಮ ರೇಖಾ ಶಿವಸುತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ಬನ್ನಿ, ಪುಟ್ಟಗೌರಿ ಮದುವೆ ಮುಂದಿನ ಭಾಗವನ್ನು ನೋಡೋಣ. ಪುಟ್ಟಗೌರಿ ಮದುವೆ ಭಾಗ ನಾಲ್ಕು. ಕಾರಿನಿಂದ ಇಳಿದ ಸುರೇಶನನ್ನು ಕಂಡು ಜಾನಕಮ್ಮ ಮುಖ ಚಿಕ್ಕದು ಮಾಡಿಕೊಂಡರು. ಅವನು ಬಂದಿದ್ದ ಅವತಾರ ನೋಡಿ ಬಾಯಿಯ ಮೇಲೆ ಕೈಯಿಟ್ಟುಕೊಂಡರು ಪದ್ಮಮ್ಮ. ಈ ನನ್ನ ಮಗನಿಗೆ ಬಡ್ಕೊಂಡೆ, ನಾಳೆ ಹೆಣ್ಣು ನೋಡೋ ಶಾಸ್ತ್ರ ಇದ್ದೆ, ಬೆಳಿಗ್ಗೆ ಬೆಳಿಗ್ಗೆನೇ ಆ ಅನಿಷ್ಟನ ಕುಡ್ಕೊಂಡು ಕೂತ್ಕೋಬೇಡ ಅಂತ. ಈಗ ನೋಡು ಮುಖನ ಹೇಗೆ ಸಿಂಡರ್ಸ್ಕೊಂಡು ನಿಂತವ್ರೆ ಇಬ್ರುವೆ. ಜಾನಕಿ ಮತ್ತೆ ಪದ್ಮಮ್ಮ ಕಡೆ ನೋಡುತ್ತಾ ಹೇಳುತ್ತಾರೆ ಗಂಡಿನ ತಾಯಿ. ಲೋ ರಮೇಶ, ನಿನ್ನ ತಮ್ಮನನ್ನು ಸರಿಯಾಗಿ ಹಿಡ್ಕೊಂಡು ಬಾ, ನಾನು ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿದ ಸುರೇಶನ ತಾಯಿ ಕಾರಿನಿಂದ ಇಳಿದು ತಾಂಬೂಲ ತಟ್ಟೆಯನ್ನು ಹಿಡಿದುಕೊಂಡು ಬರುತ್ತಾಳೆ. ಅದನ್ನು ನೋಡಿದ ಪದ್ಮ, ಏನೇ ಜಾನಕಿ, ಇವರು ಇವತ್ತೇ ನಿಶ್ಚಿತಾರ್ಥ ಕೂಡ ಮುಗಿಸಿಕೊಂಡು ಹೋಗೋ ರೀತಿ ಬರ್ತಾ ಇದ್ದಾರೆ, ಕೈಯಲ್ಲಿ ನೋಡು ತಾಂಬೂಲದ ತಟ್ಟೆ ಬೇರೆ ಇದೆ ಎಂದರು ಪದ್ಮಮ್ಮ. ಅದೇನೋ ಅಕ್ಕ, ನನಗೆ ಒಂದು ಗೊತ್ತಾಗ್ತಾ ಇಲ್ಲ, ಅವನನ್ನು ನೋಡಿದರೆ ನನಗೆ ಭಯ ಆಗ್ತಾ ಇದೆ. ಎಂಥ ಕುಡುಕನೇ ಆದರೂ ಹೆಣ್ಣು ನೋಡೋದಕ್ಕೆ ಬರಬೇಕಾದ್ರೆ ಹೊಸಿ ನಯ ನಾಜೂಕಿಂದ ಬರ್ತಾರೆ. ಇವನು ನೋಡಿದರೆ ಬೆಳಿಗ್ಗೆನೇ ಚೆನ್ನಾಗಿ ಕುಡ್ಕೊಂಡು ಬಂದಿರೋ ಥರ ಕಾಣ್ತಾ ಇದ್ದಾನೆ. ಇವನಿಗೆ ನನ್ನ ಮಗಳನ್ನು ಮದುವೆ ಮಾಡಿ ಕಳಿಸಿದರೆ ಅದು ಹೇಗೆ ಇವನ ಜೊತೆ ಬಾಳ್ವೆ ಮಾಡ್ತಾಳೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಯಾಕೋ ನನಗೆ ತುಂಬ ಭಯ ಆಗ್ತಾ ಇದೆ ನನ್ನ ಮಗಳ ಜೀವನ ನೆನೆಸಿಕೊಂಡು ಎಂದಳು ಜಾನಕಿ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸುರೇಶನ ತಾಯಿ, ಅದು ವಸಿ ಅವನಿಗೆ ಹುಷಾರಿಲ್ಲ, ಅದಕ್ಕೆ ಅವನಣ್ಣ ಅವನನ್ನು ಆ ರೀತಿ ಹಿಡ್ಕೊಂಡು ಬರ್ತಾ ಇದ್ದಾನೆ. ಇವತ್ತು ಬರೋದು ಬೇಡ ಅಂತ ಅಂದ್ಕೊಂಡು ಪಾಪ ನೀವೆಲ್ಲ ತಯಾರಿ ಮಾಡ್ಕೊಂಡಿರ್ತೀರಾ ಅಂತ ನನ್ನ ಮಗನಿಗೂ ಕಷ್ಟ ಆದರೂ ಪರವಾಗಿಲ್ಲ ಅಂತ ಅಂದ್ಕೊಂಡು ನಿಮಗೆ ಬೇಸರ ಮಾಡಬಾರ್ದು ಅಂತ ಬಂದ್ಬಿಟ್ಟು ಎಂದಳು. ಏನು ಬೇಸರ ಆಗ್ತಾ ಇರಲಿಲ್ಲ ಬುಡಿ ಅತ್ತಿಗೆ, ಇಷ್ಟೊಂದು ಹುಷಾರು ಇಲ್ಲದೆ ಇರೋ ಮಗನ್ನ ಪಾಪ ಅಲ್ಲಿಂದ ಕರ್ಕೊಂಡು ಬಂದಿದ್ದೀರಲ್ಲ, ಒಂದು ಮಾತು ಹಿಂಗೆ ಅಂತ ಹೇಳಿದರೆ ಸಾಕಾಗಿತ್ತು. ಅದು ಸರಿ ಅತ್ತಿಗೆ, ಯಾವ ಆಸ್ಪತ್ರೆಗೂ ಕರ್ಕೊಂಡು ಹೋಗಲಿಲ್ವೇ? ನೋಡಿದ್ರೆ ತುಂಬ ಜಾಸ್ತಿ ಹುಷಾರು ತಪ್ತೊಂಥರ ಕಾಣ್ತವನೆ. ನಿಮ್ಮ ಮಗ ಹೋಗುವಂಥ ಆಸ್ಪತ್ರೆ ನಮ್ಮೂರಾಗೆ ಎರಡು ಮೂರು ಅವೆ ಎಂದರು ಪದ್ಮಮ್ಮ. ಯಾವ ಆಸ್ಪತ್ರೆ ಬಗ್ಗೆ ಮಾತಾಡ್ತಾ ಇದ್ದಾಳೆ ಅನ್ನೋದು ತಿಳಿದಿದ್ದ ಸುರೇಶನ ತಾಯಿಗೆ, ಯಾಕಂದರೆ ಅಲ್ಲಿ ಮನುಷ್ಯರನ್ನು ಪರೀಕ್ಷಿಸುವ ಯಾವ ಆಸ್ಪತ್ರೆ ಕೂಡ ಇರಲಿಲ್ಲ ಆ ಊರಿನಲ್ಲಿ. ಕದ್ದಿ ಮುಚ್ಚಿ ಮಾರೋ ಎರಡು ಮೂರು ಸರಾಯಿ ಅಂಗಡಿಗಳು ಮಾತ್ರ ಇದ್ದವು. ಅದನ್ನು ತಿಳಿದುಕೊಂಡು, ಏನು ಬೇಡ, ನಮ್ಮೂರಿನಾಗೆ ಒಳ್ಳೆ ಆಸ್ಪತ್ರೆ ಐತೆ, ಅಲ್ಲೇ ತೋರಿಸ್ತೀವಿ. ಈಗ ಬಂದಿರೋ ಕೆಲಸ ಮುಗಿಸೋಣ ನಡೀರಿ ಎನ್ನುತ್ತಾರೆ ಗತ್ತಿನಲ್ಲಿ. ಪಕ್ಕದ ಮನೆಯಲ್ಲಿದ್ದ ಅಜ್ಜಿ ಕೂಡ ಹೆಣ್ಣು ನೋಡುವ ಶಾಸ್ತ್ರಕ್ಕೆ ಮೂರು ಜನ ಹೋಗಬೇಡಿ ಅಂತ ಹೇಳಿದ್ದಕ್ಕೆ ತಮ್ಮ ಹಿರಿಮಗ ಸೊಸೆಯನ್ನು ಜೊತೆಯಲ್ಲಿ ಕರೆದುಕೊಂಡು ಬಂದಿದ್ದರು. ಎಲ್ಲರನ್ನೂ ಮುಂದೆ ಕಳಿಸಿ ಹಿರಿಮಗನ ಹತ್ತಿರ ಬರುತ್ತಾಳೆ ಸುರೇಶನ ತಾಯಿ ನಂಜಮ್ಮ. ಲೋ ರಮೇಶ, ಇವನನ್ನು ಆ ತೊಟ್ಟಿ ಹತ್ರ ಕರ್ಕೊಂಡು ಹೋಗಿ ಚೆನ್ನಾಗಿ ಮುಖಕ್ಕೆ ನೀರು ಎರಚಿ ಕರ್ಕೊಂಡು ಬಾ, ಹಾಳಾದವನಿಗೆ ಸ್ವಲ್ಪನಾದರೂ ಪ್ರಜ್ಞೆ ಬರಲಿ ಅಂತ ಹೇಳಿ ಅಲ್ಲೇ ಪಕ್ಕದಲ್ಲಿ ನೀರು ತುಂಬಿದ ತೊಟ್ಟಿ ಹತ್ತಿರ ಕಳುಹಿಸುತ್ತಾಳೆ. ರಮೇಶ ಕರೆದುಕೊಂಡು ಹೋದವನೇ ಒಂದು ಜಗ್ಗಿನಲ್ಲಿ ನೀರು ತೆಗೆದುಕೊಂಡು ಸುರೇಶನ ಮುಖಕ್ಕೆ ಚೆನ್ನಾಗಿ ರಾಚುತ್ತಾನೆ. ಸುರೇಶನಿಗೆ ಕುಡಿದಿದ್ದ ಮತ್ತು ಸ್ವಲ್ಪ ಮಟ್ಟಿಗೆ ಇಳಿದಿತ್ತು. ಇದನ್ನೆಲ್ಲ ನೋಡುತ್ತಿದ್ದ ರಮೇಶನ ಹೆಂಡತಿ ಸುಧಾ ತಲೆ ಚೆಚ್ಚಿಕೊಂಡಳು. ಮನೆ ಒಳಗಡೆ ಕರೆದುಕೊಂಡು ಬರುತ್ತಾ ರಮೇಶ ತಮ್ಮನಿಗೆ, ನೋಡೋ, ಒಳಗಡೆ ಹೋದ ಮೇಲೆ ಹುಡುಗಿ ಕೈಯಲ್ಲಿ ಕಾಫಿನೋ ಜ್ಯೂಸೋ ಕೊಟ್ಟು ಕಳಿಸ್ತಾರೆ. ಹುಡುಗಿನ ಸರಿಯಾಗಿ ನೋಡು. ನಾವೆಲ್ಲ ಹುಡುಗಿನ ಚಿಕ್ಕ ವಯಸ್ಸಿಂದ ನೋಡಿದ್ದೀವಿ, ನೀನೇ ಅವಳನ್ನು ಸರಿಯಾಗಿ ನೋಡಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಸರಿಯಾಗಿ ನೋಡ್ಕೊ. ಆಮೇಲೆ ಮನೆಗೆ ಹೋದ ಮೇಲೆ ಹುಡುಗಿ ನನಗೆ ಹಿಡಿಸ್ತಿಲ್ಲ ಅಂತ ರಾಗ ಆಡಬೇಡ ಅಂತ ಬುದ್ಧಿಮಾತು ಹೇಳಿಕೊಂಡು ಮನೆ ಒಳಗಡೆ ಕರೆದುಕೊಂಡು ಬರುತ್ತಾನೆ ರಮೇಶ. ಬಂದವರು ತನ್ನ ಸ್ವಂತ ಅಣ್ಣ ಅತ್ತಿಗೆ ಮಕ್ಕಳು ಆದ ಕಾರಣ ಜಾನಕಮ್ಮನೇ ಎಲ್ಲರಿಗೂ ಕುಡಿಯಲು ನೀರು ತಂದು ಕೊಡುತ್ತಾರೆ. ಅಣ್ಣ ಹೇಳಿದ ಮಾತು ನೆನಪಿಸಿಕೊಂಡ ಕಾರಣ ಸುರೇಶ ನೀರು ಕೊಡುತ್ತಿದ್ದ ಜಾನಕಮ್ಮನ ಕಡೆ ನೋಡಿ ತಾ ಕುಡಿದ ನಶೆಯಲ್ಲಿ ಅವನು ತನ್ನ ಸೋದರತ್ತೆ ಅನ್ನೋದನ್ನು ಮರೆತು ಬಿಟ್ಟಿದ್ದ. ಪಕ್ಕದಲ್ಲಿ ಕುಳಿತಿದ್ದ ಅಣ್ಣನ ಹತ್ತಿರ, ಅಣ್ಣ, ಇದೇನು ಹುಡುಗಿ ನನಗಿಂತ ವಯಸ್ಸಾಗಿರೋ ಥರ ಕಾಣಿಸ್ತಾ ಇದ್ದಾಳೆ, ನೀವೆಲ್ಲ ನೋಡಿದ್ರೆ ಹುಡುಗಿ ತುಂಬ ಚಿಕ್ಕವಳು ಅಂತ ಹೇಳ್ತಾ ಇದ್ರಿ, ಈ ಹುಡುಗಿನ ನೋಡಿದ್ರೆ ನಮ್ಮಕ್ಕನ ಥರ ಕಾಣಿಸ್ತಾ ಇದ್ದಾಳೆ ಅಂತ ರಮೇಶನ ಕಿವಿಯಲ್ಲಿ ಪುಸುಗುಟ್ಟಿದ. ಅವನ ಮಾತು ಕೇಳಿದ್ದೆ ತಡ ರಮೇಶ, ನೀನು ಮೊದಲು ಕುಡಿಯೋದನ್ನು ಸ್ವಲ್ಪ ಕಡಿಮೆ ಮಾಡು. ಈಗ ನೀರು ಕೊಟ್ಟು ಹೋದವರನ್ನು ಯಾರು ಅಂತ ಅಂದ್ಕೊಂಡಿದ್ದೀಯ ಕಮಂಗಿ? ಅವರು ನಮ್ಮ ಸೋದರತ್ತೆ, ಅಂದರೆ ಅಪ್ಪನ ತಂಗಿ. ಸ್ವಂತ ಸೋದರತ್ತೆ ಮುಖವನ್ನೇ ಮರೆಯುವಷ್ಟು ಕುಡಿದಿದ್ದೀಯಾ ಅಂದರೆ ನೀನು ಎಷ್ಟು ದೊಡ್ಡ ಕುಡುಕ ಇರಬೇಕು ಕೋಪದಲ್ಲಿ ಎಂದನು.
ತನ್ನ ಕಣ್ಣುಗಳನ್ನು ಚೆನ್ನಾಗಿ ಹೊಸಕಿ ಮತ್ತೆ ಜಾನಕಮ್ಮನ ಕಡೆ ನೋಡುತ್ತಾನೆ. ತನ್ನ ಕಡೆ ನೋಡುತ್ತಿದ್ದ ಅಳಿಯನನ್ನು ಕಂಡು ಜಾನಕಮ್ಮ, ಯಾಕೋ ಸುರೇಶ ಹಾಗೆ ನೋಡ್ತಾ ಇದ್ದೀಯಾ? ಆಗಲೇ ನನ್ನ ಮರೆತು ಬಿಟ್ಟಿದ್ದೀಯಾ ಹೇಗೆ? ಬಂದ ಗಳಿಗೆಯಿಂದಲೂ ನನ್ನ ಜೊತೆ ಒಂದು ಮಾತು ಕೂಡ ಆಡಲಿಲ್ಲ ಎನ್ನುತ್ತಾಳೆ ಜಾನಕಮ್ಮ. ಎಲ್ಲಿ ಅವನು ತೊದಲು ಮಾತುಗಳನ್ನು ಕೇಳಿ ಈ ಸಂಬಂಧ ಕೈತಪ್ಪಿ ಹೋಗುತ್ತದೆಯೋ ಅಂತ ಅಂದುಕೊಂಡ ನಂಜಮ್ಮ ತಾನೇ ಮುಂದಾಗಿ, ಅದು ನಾಚಿಕೆ ಜಾನಕಿ, ಎಷ್ಟೇ ಆದರೂ ನೀನು ಹೆಣ್ಣು ಕೊಡ್ತಾ ಇರೋ ಅತ್ತೆ ಅಲ್ವೇ, ಅದಕ್ಕೆ ಸ್ವಲ್ಪ ನಾಚ್ಕೋತಾವನೆ ಅಷ್ಟೇ ಎಂದಳು. ನಂಜಮ್ಮನ ಮಾತು ಕೇಳಿ ಪದ್ಮಮ್ಮ, ಅದೆಂಥ ನಾಚಿಕೆ ಅದಕ್ಕೆ, ಈಗಿನ ಕಾಲದ ಐಕ್ಳು ಎಷ್ಟೊಂದು ಮುಂದುವರೆದಿರ್ತಾರೆ, ನೋಡೋಕೆ ಬಂದ ದಿನವೇ ಅದೇನೋ ಮಾತಾಡಬೇಕು ಅಂತ ಹೊರಗಡೆ ಬೇರೆ ಕರ್ಕೊಂಡು ಹೋಗ್ತಾರೆ, ಅಂಥದ್ರಲ್ಲಿ ನಿನ್ನ ಮಗನಿಗೆ ಸೋದರತ್ತೆ ಜೊತೆ ಮಾತಾಡೋದಕ್ಕೆ ನಾಚಿಕೆನಾ ಎಂದರು ಪದ್ಮಮ್ಮ. ಏನು ಮಾತಾಡೋದು ಪದ್ಮ, ಎಲ್ಲರೂ ನಿನ್ನ ಅಳಿಯನ ಹಾಗೆ ಇರುತ್ತಾರೆ ಅಂತ ಅಂದ್ಕೊಂಡಿದ್ದೀಯಾ? ನನ್ನ ಮಗ ಯಾವ ಹೆಣ್ಣನ್ನು ತಲೆ ಎತ್ತು ಸಹ ನೋಡೋದಿಲ್ಲ. ಅವನಿಗೆ ದೊಡ್ಡವರು ಚಿಕ್ಕವರು ಅನ್ನೋ ಗೌರವ ಜಾಸ್ತಿ. ಮನೇಲಿ ಊಟ ಸಿಗಲಿಲ್ಲ ಅಂತ ಹೋಗೋದಿಲ್ಲ ಹುಡುಕಿಕೊಂಡು, ಅದೇ ನಿನ್ನ ಅಳಿಯನ ಥರ ಎನ್ನುತ್ತಾಳೆ ನಂಜಮ್ಮ. ಯಾವಾಗ ತನ್ನ ಮಗಳು ಅಳಿಯನ ವಿಷಯ ಹೊರಗೆ ಬಂತು, ಪದ್ಮಮ್ಮ ಏನೂ ಮಾತನಾಡದೆ ಸುಮ್ಮನೆ ಕುಳಿತುಕೊಳ್ಳುತ್ತಾರೆ. ತನ್ನ ಗಂಡನ ಕಡೆ ನೋಡುತ್ತಾ ನಂಜಮ್ಮ, ತನ್ನ ಅಳಿಯನೇ ಸರಿಯಾಗಿ ಇಲ್ಲ, ಇನ್ನೊಬ್ಬಳ ಹತ್ರ ಹೋಗಿ ಬರ್ತಾ ಇದ್ದ, ಅಂಥದ್ರಲ್ಲಿ ನನ್ನ ಮಗನಿಗೆ ಹೇಳುವುದಕ್ಕೆ ಬಂದು ಬಿಟ್ಟರೆ ನಾನು ಬಿಟ್ಟು ಬಿಡ್ತೀನಾ ಎಂದಳು. ನೀನು ಬಿಡು, ನಿನ್ನ ವಿಚಾರಕ್ಕೆ ಬಂದರೆ ಬದುಕುವುದು ಉಂಟೆ, ನಿನ್ನ ಬಾಯಿಗೆ ಬಾಯಿ ಕೊಡುವುದಕ್ಕಾದರೂ ಆಗುತ್ತಾ ಎಂದರು ನಂಜಮ್ಮನ ಗಂಡ ಶೇಖರ. ಏನ್ರಿ ಹಾಗಂದರೆ ನನ್ನನ್ನು ಜಗಳಗಂಟಿ ಬಾಯಿ ಬಡ್ಕಿ ಅಂತ ಬೈತಾ ಇದ್ದೀರಾ ಎಂದು ಗಂಡನ ಕಡೆ ಕಣ್ಣನ್ನು ದೊಡ್ಡದು ಮಾಡಿಕೊಳ್ಳುತ್ತಾಳೆ ಕೇಳುತ್ತಾಳೆ ನಂಜಮ್ಮ. ಅವಳ ಕಣ್ಣನ್ನು ನೋಡಿ ಹೆದರಿದ ಶೇಖರ, ಅಯ್ಯೋ ಅದು ಹಾಗಲ್ವೇ, ನಿನ್ನ ಮುಂದೆ ಇಲ್ಲದೆ ಇರೋದನ್ನು ಹೇಳಿ ಇರೋದಕ್ಕೆ ಆಗುತ್ತಾ? ನೀನು ಎಷ್ಟೇ ಆದರೂ ಸತ್ಯಸಂಧಳು, ನ್ಯಾಯದ ಪರವಾಗಿ ಇರ್ತೀಯ ಅಂದೆ ಅಷ್ಟೇ ಎಂದರು. ಇಂತಹ ಮಾತಿಗೇನು ಕಡಿಮೆ ಇಲ್ಲ, ನಿಮ್ಮನ್ನು ಮನೆಗೆ ಹೋದ್ಮೇಲೆ ವಿಚಾರಿಸ್ಕೋತೀನಿ, ಈಗ ಬಂದಿರೋ ಕೆಲಸ ನೋಡೋಣ ಅಂತ ಹೇಳಿದವಳೇ ಹೆಣ್ಣನ್ನು ಬೇಗ ಕರೆಸಿ ಎನ್ನುತ್ತಾಳೆ. ರೂಮಿನಲ್ಲಿ ಕುಳಿತಿದ್ದ ಗೌರಿಯನ್ನು ಕರೆದುಕೊಂಡು ಹೋಗಲು ಜಾನಕಮ್ಮ ಪದ್ಮಮ್ಮ ಇಬ್ಬರು ಬರುತ್ತಾರೆ. ಮಗಳ ಕಣ್ಣಿನಲ್ಲಿ ಇದ್ದ ನೀರನ್ನು ಕಂಡು ಜಾನಕಮ್ಮ, ಯಾಕೆ ಗೌರಿ ಹೀಗೆ ಅಳ್ತಾ ಇದ್ದೀಯಾ ಎಂದಳು. ಅವ್ವ, ನೀನು ಮಾಡಿದ್ದು ಸರಿನಾ? ನನ್ನನ್ನು ಓದೋದಕ್ಕೆ ಕಾಲೇಜಿಗೆ ಸೇರಿಸ್ತೀನಿ ಅಂತ ಹೇಳಿಬಿಟ್ಟು ಈಗ ಮದುವೆ ಮಾತುಕತೆ ಮಾಡ್ತಾ ಇದ್ದೀರಲ್ಲ, ನಿನಗೆ ನ್ಯಾಯ ಅನಿಸುತ್ತೇನವ್ವ ಎಂದು ಕಣ್ಣೀರು ಹಾಕುತ್ತಾ ಕೇಳಿದಳು. ಯಾಕೋ ತಾಯಿಗೆ ಮಗಳ ಕಣ್ಣೀರನ್ನು ಕಂಡು ಕರುಳು ಹಿಂಡಿದಂತೆ ಆಗಿತ್ತು. ಆದರೂ ಈಗ ಬಂದವರ ಮುಂದೆ ಏನು ಹೇಳಲಾರದೆ, ನೋಡು ಗೌರಿ, ಈಗ ಕಾಫಿ ತಕೊಂಡು ಹೋಗಿ ಅವರಿಗೆ ಕೊಡು. ಈಗೇನು ನಿನ್ನ ಮದುವೆ ನಿಶ್ಚಯ ಆಗಿಲ್ಲ ಅಲ್ವಾ? ನಿನ್ನ ಅಪ್ಪನ ಹತ್ತಿರ ಇನ್ನೊಂದು ಸಾರಿ ನಾನು ಮಾತಾಡ್ತೀನಿ. ನನಗೂ ಯಾಕೋ ಈ ಸಂಬಂಧ ಇಷ್ಟ ಆಗ್ತಾ ಇಲ್ಲ ಎಂದಳು. ಅವಳ ಮಾತಿಗೆ ಸರಿ ಎನ್ನುವಂತೆ ಪದ್ಮಮ್ಮ ಕೂಡ, ಹೌದು ಗೌರಿ, ನಿನ್ನ ಅತ್ತೆ ಮೊದಲೇ ಸರಿಯಿಲ್ಲ. ಹೆಣ್ಣು ನೋಡೋದಕ್ಕೆ ಬನ್ನಿ ಅಂತ ಕರೆದುಬಿಟ್ಟು ಈಗ ಹೆಣ್ಣನ್ನು ತೋರಿಸಲಿಲ್ಲ ಅಂತ ಅಂದರೆ ಮನೆಯಿಂದ ಹೊರಗೆ ಹೋಗಿ ಬಾಯಿಗೆ ಬಂದಂತೆ ಮಾತಾಡ್ತಾಳೆ. ಅದರ ಬದಲು ಈಗ ಎಲ್ಲರಿಗೂ ಕಾಫಿ ತಗೊಂಡು ಹೋಗಿ ಕೊಡು, ಆಮೇಲೆ ಏನಾದರೂ ಪ್ಲ್ಯಾನ್ ಮಾಡಿ ಈ ಮದುವೆ ನಿಲ್ಲೋ ಹಾಗೆ ಮಾಡೋಣ ಎಂದು ಧೈರ್ಯ ತುಂಬುತ್ತಾರೆ ಪದ್ಮಮ್ಮ. ಅಮ್ಮ ಮತ್ತು ದೊಡ್ಡಮ್ಮನ ಮಾತಿನಿಂದ ಧೈರ್ಯ ತಂದುಕೊಂಡ ಗೌರಿ ಅವರು ಕೊಟ್ಟ ಕಾಫಿ ಟ್ರೇಯನ್ನು ಇಟ್ಟುಕೊಂಡು ಹಾಲಿಗೆ ಬರುತ್ತಾಳೆ. ತಲೆ ತಗ್ಗಿಸಿಕೊಂಡೇ ಕುಳಿತಿದ್ದ ಸುರೇಶನನ್ನು ತಿವಿದು, ಹುಡುಗಿ ಬಂದಳು ನೋಡು ಎನ್ನುತ್ತಾನೆ ರಮೇಶ. ತಲೆ ಎತ್ತಿ ನೋಡಿದ ಸುರೇಶನಿಗೆ ಗೌರಿಯ ಸರಳ ಸೌಂದರ್ಯ ಅವನನ್ನು ಸೆರೆ ಹಿಡಿದಿತ್ತು. ತಕ್ಷಣ ತಾಯಿಯ ಕಡೆ ತಿರುಗಿ, ಅವ್ವ, ನನಗೆ ಹುಡುಗಿ ಹಿಡಿಸಿದ್ದಾಳೆ, ಬೇಕಿದ್ದರೆ ಈಗಲೇ ಎಂಗೇಜ್ಮೆಂಟ್ ಮಾಡ್ಕೊ ಬಿಡೋಣ ಎನ್ನುತ್ತಾನೆ ಒಂದೇ ಉಸಿರಿಗೆ. ಅವಾಗಿನಿಂದ ಮೂಗ ಬಸವನಂತೆ ಕುಳಿತಿದ್ದ ಸುರೇಶ ತಕ್ಷಣ ಇಷ್ಟು ಮಾತನಾಡಿದ್ದನ್ನು ಕಂಡು ಎಲ್ಲರಿಗೂ ಅವನ ಕಡೆ ಆಶ್ಚರ್ಯದಿಂದ ನೋಡುತ್ತಾರೆ. ನಿಶ್ಚಿತಾರ್ಥ ಎನ್ನುತ್ತಿದ್ದಂತೆ ರಾಮಣ್ಣನ ಮನಸ್ಸಿನಲ್ಲಿ ಖುಷಿಯಾದರೆ ಗೌರಿ ಮತ್ತು ಜಾನಕಮ್ಮನ ಎದೆಯಲ್ಲಿ ನಡುಕ ಹುಟ್ಟಿಕೊಂಡಿತು. ತಕ್ಷಣ ರಾಮಣ್ಣ, ಮತ್ತೆ ಇನ್ನೇನು, ಹುಡುಗ ಒಪ್ಪಿಕೊಂಡು ಆಯ್ತಲ್ಲ, ಇಲ್ಲೇ ತಾಂಬೂಲ ಬದಲಾಯಿಸಿ ನಿಶ್ಚಿತಾರ್ಥ ಕೂಡ ಮುಗಿಸಿಬಿಡೋಣ ಎನ್ನುತ್ತಾನೆ. ಕತೆ ಮುಂದುವರಿಯುತ್ತದೆ. ಕತೆಯನ್ನು ಕೇಳಿದ ನಂತರ ದಯವಿಟ್ಟು ಕಮೆಂಟ್ ಮಾಡುವುದನ್ನು ತಪ್ಪಿಸಬೇಡಿ.
ಕತೆ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ಧನ್ಯವಾದಗಳು.